Welcome to my YouTube channel. ಕೊಡಿ SSP ಮೇಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ವಿದ್ಯಾರ್ಥಿ ವೇತನ ಅರ್ಜಿ ಸಲ್ಲಿಕೆ ಅವಧಿ ವಿಸ್ತೀರ್ಣ ಆಗಿದೆ. ಅರ್ಜಿ ಹಾಕ್ಬೋದು. SSP scholarship ಯಾರ್ಯಾರು ಅರ್ಜಿ ಹಾಕ್ಬೇಕಂತ ನೋಡೋಣ. ಎಲಿಜಿಬಿಲಿಟಿ ಏನೇನು, ಆನ್ಲೈನಲ್ಲಿ ಹಾಕ್ಬೋದು. ಲಾಸ್ಟ್ ಡೇಟ್ ಯಾವಾಗ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ್ತಾ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರದಿಂದ ನೀಡಲಾಗುತ್ತಿರುವ SSP scholarship 2024ರ ವಿದ್ಯಾರ್ಥಿ ವೇತನ ಪಡೆಯಬೇಕಾ? ಆಗಿದ್ದರೆ ಈ ಲೇಖನವನ್ನು, ಈ ವಿಡಿಯೋನ ಫುಲ್ ನೋಡಿ. ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಆರ್ಥಿಕ ಸಹಾಯ ನೀಡಲು ಸರ್ಕಾರ ವಿದ್ಯಾರ್ಥಿ ವೇತನ ನೀಡುತ್ತದೆ. ಅರ್ಹ ವಿದ್ಯಾರ್ಥಿಗಳು ಸರ್ಕಾರದ SSP ಸ್ಕಾಲರ್ಶಿಪ್ನ ಸೌಲಭ್ಯ ಪಡೆಯಬಹುದು. SSP post matric scholarship 2023-24 matric ನಂತರದ ಕೋರ್ಸ್ಗಳಾದ PUC, diploma, ಪದವಿ, ತಾಂತ್ರಿಕ ಮತ್ತು ವೃತ್ತಿಪರ ಪದವಿ ಕೋರ್ಸ್ಗಳಲ್ಲಿ ಓದುತ್ತಿರುವ ಕರ್ನಾಟಕ ರಾಜ್ಯದಲ್ಲಿರುವ ವಿದ್ಯಾರ್ಥಿಗಳಿಗೆ ಅರ್ಜಿ ಸಲ್ಲಿಸಬಹುದು. ಸ್ಕಾಲರ್ಶಿಪ್ SSP scholarship 2024 documents ನೋಡ್ಕೊಳ್ಳಿ. SSLC ನೋಂದಣಿ ಸಂಖ್ಯೆ, ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ಆಧಾರ್ ಸಂಖ್ಯೆ, ಮೊಬೈಲ್ ನಂಬರ್, ಇಮೇಲ್ ID, college ದಾಖಲಾತಿ ಮತ್ತು ನೋಂದಣಿ ಸಂಖ್ಯೆ, ವಿದ್ಯಾರ್ಥಿಯ ವಿಕಲಚೇತನದಲ್ಲಿ UID UDID ಗುರುತಿನ ಸಂಖ್ಯೆ, ವಿದ್ಯಾರ್ಥಿ ವಾಸವಿರುವ ಜಿಲ್ಲೆ, ತಾಲೂಕು, ವಿಧಾನಸಭೆ ಕ್ಷೇತ್ರ, ಹೆಸರು ಮತ್ತು ಮನೆ ವಿಳಾಸ, ಸಂಬಂಧಪಟ್ಟ ದಾಖಲೆ, ಎಷ್ಟು ಈ ದೃಢೀಕರಣ ಸಂಖ್ಯೆ, ಹಾಸ್ಟೆಲ್ ವಿವರ ಇವೆಲ್ಲ ತಗೊಂಡೋಗಿ ಅಪ್ಲೈ ಮಾಡ್ಬೋದು. SSP scholarship 2024 for OBC ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ವತಿಯಿಂದ ವಿದ್ಯಾರ್ಥಿ ವೇತನಕ್ಕೆ ಶುಲ್ಕ ಮರುಪಾವತಿ ಮತ್ತು ವಿದ್ಯಾಸಿರಿ ಊಟ ವಸತಿ ಸಹಾಯ ಯೋಜನೆ ಅರ್ಹ ವಿದ್ಯಾರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ. Vidyasiri scholarship for the OBC eligibility matric ನಂತರ ಕೋರ್ಸ್ಗಳಿಗೆ ವಿದ್ಯಾಭ್ಯಾಸ ಮಾಡುತ್ತಿರುವ ಅರ್ಹ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಹಾಗೂ ವರ್ಗ 1 ಅಲೆಮಾರಿ ಹಾಗೂ ಅರೆ ಅಲೆಮಾರಿ ವಿದ್ಯಾರ್ಥಿಗಳಿಗೆ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ನೋಡ್ಕೊಳ್ಳಿ. SSP post matric scholarship minority student ಅಲ್ಪಸಂಖ್ಯಾತರ ಬೆಂಗಳೂರಿನ ಅರ್ಹರಿಂದ PUC, diploma, ತಾಂತ್ರಿಕ, ವೃತ್ತಿಪರ ಪದವಿ ಮತ್ತು ಪದವಿ ಕೋರ್ಸ್ಗಳು ಓದುತ್ತಿರುವ ಕರ್ನಾಟಕ ರಾಜ್ಯದ ಅರ್ಹ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಓಕೆ, ನೋಡ್ಕೊಳ್ಳಿ ಏನು ಅರ್ಹತೆ ಇರಬೇಕಂತ. ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಬುದ್ಧ, ಸಿಖ್ ಎಲ್ಲ ಜನಾಂಗದವರು ಸೇರಬೇಕಾಗಿದೆ. ವಿದ್ಯಾರ್ಥಿಗಳು ಕರ್ನಾಟಕ ರಾಜ್ಯದ ನಿವಾಸಿತರಿರಬೇಕು. ಹಿಂದಿನ ವರ್ಷ ವಾರ್ಷಿಕ ಕನಿಷ್ಠ 50% ಅಂಕ ಪಡೆದಿರಬೇಕು. ಮೆಟ್ರಿಕ್ ನಂತರದ ಶುಲ್ಕ ಮರುಪಾವತಿ, ಕುಟುಂಬದ ವಾರ್ಷಿಕ ವರಮಾನ ಒಟ್ಟು 2 ಲಕ್ಷ ಆಗಿರಬೇಕು. ಓಕೆ, ಶುಲ್ಕ ಮರುಪಾವತಿ 7.5 ಲಕ್ಷ ಮೀರಿರಬಾರದು.
SSP post SC student ನೋಡ್ಕೊಳ್ಳಿ. ಮೆಟ್ರಿಕ್ ನಂತರದ ಕೋರ್ಸ್ಗಳಿಗೆ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ನೀಡಲಾಗುತ್ತಿರುವ ಪೋಸ್ಟ್ ಮೆಟ್ರಿಕ್ ವಿದ್ಯಾವೇತನಕ್ಕೆ ಅರ್ಜಿ ಆಹ್ವಾನ ಕೊನೆಯ ದಿನಾಂಕ 5/2/2024. ಮೊದಲ ಅರ್ಜಿ ಸಲ್ಲಿಸಬಹುದು. ಓಕೆ, ಅಪ್ಲೈ ಮಾಡಿ. ಇದೇ ರೀತಿ ನೋಡ್ತಾ ಇರಿ. ಲಾಸ್ಟ್ ಡೇಟ್ 31/3/2024 ಆಗಿರುತ್ತೆ. ಬೇಗನೆ ಅರ್ಜಿ ಹಾಕಿ. ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನೋಡ್ತಾ ಇರಿ. Thank you for watching this video. Take care, bye.